ಸ್ವಲ್ಪ ಸ್ವಲ್ಪ ಹಾಕ್ರಿ. ಅಣ್ಣ, ಈಗ ನಿಮ್ಮ ಎಷ್ಟು ದನ ಇದ್ದಾರೆ ಒಟ್ಟು?
ನಮ್ಮ ಟೋಟಲ್ ಹತ್ತು ಅದಾವ್ರಿ.
ಹ್ಞೂ, ಕರುಗಳು ಎಷ್ಟು ಇದಾವೆ?
ಕರುಗಳು ನಾಲ್ಕು ಕರುಗಳು ಅದಾವ್ರಿ.
ಓಕೆ.
ಆಮೇಲೆ
ಗಬ್ಬಿರೋ ಎಷ್ಟು ಇದಾವೆ ಈಗ?
ಗಬ್ಬಿರವು ನಾಲ್ಕು ಅದಾವ್ರಿ.
ಹಾಂ, ಇನ್ನು ಹಾಲು ಹಿಂಡವು ನಾಲ್ಕು, ಆರು ಹಿಂಡವು ಇದಾವೆ.
ಇನ್ನು ಆರು ಹಿಂಡವು ಅದಾವ್ರಿ. ಆರು ಹಿಂಡವು ಅದಾವ್ರಿ.
ಒಟ್ಟು ಹದಿನೈದು ಇದಾವೆ ಕರುಗಳು ಸೇರಿಕೊಂಡು.
ಹ್ಞೂ, ಹದಿನೈದು.
ಈಗ ಟೋಟಲ್ ಸ್ಟ್ರಾಂಗ್ ಮುಂಚೆ ಯೂಸ್ ಮಾಡೋಕ್ಕಿಂತ ಮುಂಚೆ ಅಥವಾ ಯೂಸ್ ಮಾಡಿದಾದ್ಮೇಲೆ ನಿಮ್ಗೆ ಏನೇನು ರಿಸಲ್ಟ್ ಬಂದೈತಿ?
ಯೂಸ್ ಮಾಡ್ಲಿಕ್ಕಿಂತ ಮೊದಲೇ ಈ ಆಕಳ ಒಂದು ಸ್ವಲ್ಪ ಭಾಳ ಕೆಟ್ಟದು ರೀ.
ಹಾಂ
ಒಂದು ಒಂಥರ ಮೈಗೆಲ್ಲ ಸುಂಕು ಮಾಡಿದಂಗೆ ಆಗಿದ್ವು.
ಹಾಂ, ಅದೇ ಅವತ್ತು ಲಾಸ್ಟ್ ಟೈಮ್ ಹೇಳಿದ್ದಲ್ಲ, ಕಟಕರಿ ಕೊಡಕ್ಕೆ ರೆಡಿ ಇದೆ ಅಂತ.
ಅದು ಕಡಕರಿಗೆ ಕೊಡೋಕೆ ರೆಡಿ ಆಗಿದ್ವು ರೀ ಇದನ್ನ.
ಹಾಂ.
ಈ ಆಕಳ ಕಡಕ್ರಿ ಕೊಡೋ ಟೈಮ್ನಾಗ ನಾವು ಏನಪ್ಪ ಈ ಡಾಕ್ಟ್ರ್ ಕೇಳಿದ್ವಿ, ಏನೋ ಒಂದು ಸಜೆಷನ್ ಕ್ಯಾಲ್ಸಿಯಂ ಹಾಕ್ರಿ ನೋಡಿ ನೋಡ್ತೈತಿ ರೆಡಿ ಆಗ್ಬೋದು ಅಂತ ಹೇಳಿದ್ರು.
ಹ್ಞೂ.
ಆಮೇಲೆ ಏನು ಮಾಡಿದ್ವಿ, ಕ್ಯಾಲ್ಸಿಯಮ್ಮು ವಿತ್ ಇದು ಟೋಟಾವಿಟ್ಟು ಶಾಂಪಲ್ ಕೊಟ್ಟಿದ್ರು ರೀ.
ಹಾಂ.
ಶಾಂಪಲ್ ಕೊಟ್ಟಾಗ ನಾವು ಶಾಂಪಲ್ ತಂದು ಹಾಕಿದಾಗ ಎರಡು ಪ್ಯಾಕೆಟ್ ಯೂಸ್ ಮಾಡಿದಾಗ ಎರಡು ಆಕಳ ಏಕ್ದಮ್ ರೆಡಿಯಾಗಿ ಬಂತು.
ಹಾಂ. ಹಾಂ.
ಆಮೇಲೆ ಆಟೋಮೆಟಿಕ್ಕಾಗಿ ತನ್ನಿಂತಾನೆ ಹೀಟಿ ಬಂತು ರೀ.
ಹ್ಞೂ.
ಅದು ಆಕಳ ಹೀಟಿ ಬಂತು ರೀ.
ಓಕೆ. ಹಾಂ.
ಹೀಟಿ ಬಂದ್ಮೇಲೆ ಟ್ಯೂಬ್ ಹಾಕ್ಸಿದ್ವಿ, ಈಗ ನಿಂತತ್ರಿ.
ಹ್ಞೂ. ಹಾಂ ಹಾಂ ಹಾಂ.
ಇವಾಗಲೇ ಮೂರು ತಿಂಗಳಾಗೈತೆ ರೀ, ಗಬ್ಬ ಐತಿ.
ಮೂರು ತಿಂಗಳು ಗಬ್ಬ ಐತೆ. ಹಾಂ, ಮತ್ತು ಕ ಈಗ ಮುಂಚೆ ಅಂದ್ರೆ ನಶೆ ಕಡಿತಾಗ ನಿಮ್ಗೆ ನಿಲ್ತಿರಲ್ಲ.
ನೆಸಿ ಕಟ್ಟಿದ ಅಂದ್ರೆ ರೀ, ಅದು ಮೊದ್ಲು ಏನಾಗಿತ್ತು ಅಂದ್ರೆ ನೆಸಿನ ಬಂದದಿಲ್ಲ ಅದು.
ಹ್ಞೂ. ಓ.
ನೆಸಿನ ಬಂದದಿಲ್ಲ ಆಕಳ ವೀಕ್ ಇರೋದ್ರಿಂದ ನೆಸಿನ ಬಂದದಿಲ್ಲ.
ಹಾಂ ಹಾಂ. ಹಾಂ.
ಯಾವಾಗ ಟೋಟಾವಿಟಿ ಯೂಸ್ ಮಾಡಕತ್ವಿ ಅವಾಗಿಂದ ಸ್ವಲ್ಪ ಹೀಟಿ ಬರಾಕತ್ತೆ.
ಹಾಂ.
ತನ್ನಿ ತಾನೇ ಆಟೋಮೆಟಿಕಾಗಿ ಹೀಟಿಗೆ ಬಂದೈತಿ. ಹೀಟಿಂಗ್ ಗುಳಿಗೆ ನಾವು ಯೂಸ ಮಾಡಿಲ್ಲ, ಯೂಸ ಮಾಡಿಲ್ಲ ಅದು ಆಕ ಈ ಆಕಳಿ ಮಟ್ಟಿ ಮಾತ್ರ ಆಟೋಮೆಟಿಕ್ಕಾಗಿ.
ಹೌದ್ರಾ? ಹಾಂ ಹಾಂ ಹಾಂ.
ಅಂದ್ರೆ ನಾನು ಇದು ಟೋಟಾವಿಟ್ ಇದು ಒಂದೇ ಆಕಳಿ ಯೂಸ್ ಮಾಡಿದೆ.
ಹ್ಞೂ.
ಆಮೇಲೆ ಎಲ್ಲ ತಗೊಂಬಂದ್ವಿ, ತಗೊಂಬಂದು ಎಲ್ಲದಕ್ಕೂ ಹಾಕಾಕತ್ವಿ.
ಹಾಂ ಹಾಂ ಹಾಂ. ಮತ್ತು ಹಾಲು ಇಳುವರಿಗೆ ಹೆಂಗೆ ಬಂದೈತೆ ಅದ್ರದ್ದು?
ಹಾಲು ಇವಾಗ ಅದು ತಂದಿನ ಫಸ್ಟು ಒಂದು ಲೀಟ್ರ್ ಕೊಡೋದ್ರಿ, ಇವಾಗ ಎರಡೂವರೆ ಲೀಟ್ರ್ ಹೆಚ್ಚಿಗೆ ಆಗೈತಿ.
ಹ್ಞೂ. ಎರಡೂವರೆ ಲೀಟ್ರ್ ಹೆಚ್ಚಾಗೈತೆ. ಹಾಂ, ಅಂದ್ರೆ ಮ ಟೋಟಲ್ ಸ್ಟ್ರಾಂಗ್ ಹಾಕೋಕ್ಕಿಂತ ಮುಂಚೆ ಕಡಿಮೆ ಇತ್ತು.
ಹಾಂ, ಎರಡೂವರೆ ಲೀಟ್ರ್ ಹೆಚ್ಚಿಗೆ ಆಗೈತಿ. ಬರೇ ಒಂದೇ ಲೀಟ್ರ್ ಇತ್ತು ರೀ.
ಹ್ಞೂ, ಒಂದೇ ಲೀಟ್ರ್ ಇತ್ತು.
ಒಂದೇ ಲೀಟ್ರ್ ಇದ್ದಕ್ಕೆ ಅದನ್ನ ಕಡೇರಿ ಕೊಡಕ್ಕೆ ಇದು ರೆಡಿ ಮಾಡಿದ್ವಿ ರೀ.
ಹೌದ್ರಾ?
ಹಾಂ, ಈಗ ಎರಡೂವರೆ ಲೀಟ್ರ್ ಬರಾಕತ್ತೈತೆ ರೀ.
ಈಗ ಎಷ್ಟೈತೆ? ಒಂದು ನಾಲ್ಕು ಲೀಟ್ರ್ ಐತೆ? ಎರಡೂವರೆ ಲೀಟ್ರ್.
ಎರಡೂವರೆ ಲೀಟ್ರ್ ಮೂರು ತಿಂಗ್ಳು ಗಬ್ಬುನ ಐತಿ, ಗಬ್ಬ ಐತಿ.
ಹಾಂ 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 ಹಾಂ. ಮೂರು ತಿಂಗ್ಳು ಗಬ್ಲೂ ಐತೆ.
ಹ್ಞೂ.
ಓಕೆ, ಮತ್ತು ಮಿಕ್ಕಿದ್ದ ದನಗಳಿಗೆ ಏನು ಡಿಫ್ರೆನ್ಸಿಯೇಷನ್ ಆಗೈತೆ?
ಮಿಕ್ಕಿದ್ದ ದನಗಳಿಗೆ ಅಂದ್ರೆ ಮ ಇವಾಗ ಮೊದ್ಲು ಮೈ ಸು ಒಂಥರ ಕ್ಲೀನ್ ಕಾಣ್ತದಿಲ್ಲ ರೀ.
ಹಾಂ.
ಮೈ ತೊಳೆದ್ರು ಒಂಥರ ತೊಳೆದ್ರಲ್ಲ ಅನ್ನಂಗೆ ಕಾಣ್ತೈತೆ ರೀ. ಚರ್ಮ ಗಿರ್ಮ ಒಂಥರ ಮೈ ಕಡ್ತಾ ಆ ಥರ ಐತ್ರಿ.
ಹಾಂ ಹಾಂ ಹಾಂ.
ಇವಾಗ ಅದನ್ನ ಟೋಟಾವಿಟ್ ಯೂಸ್ ಮಾಡಾಕತ್ತದ್ರಿಂದ ಮೈ ಎಲ್ಲ ಶೈನಿಂಗ್ ಕಾಣ್ತಾ ಇದೆ.
ಹ್ಞೂ. ಹಾಂ.
ಫುಲ್ ಶೈನಿಂಗ್ ಅದಾವ್ರಿ ಈಗ ದನಗಳು. ಆಮೇಲೆ ದನ ಇಷ್ಟು ಒಂದು ನಾವು ಹಾಕೋದು ಮೇವು ಕಮ್ಮಿ ಅಂದರು ಅವು ಈಗ ಎಷ್ಟೋ ಮೇವು ತಿನ್ಸ್ಯಾರ ಅನ್ಬೇಕು, ಆ ಥರ ಪಟ್ಟಿ ಪಟ್ಟಿ ಅಳ್ಳ ಕಾಣ್ತಾವ್ರಿ.
ಹಾಂ ಹಾಂ. ಹಾಂ. ಹಾಂ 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 ಹಾಂ.
ಚೆನ್ನಾಗಿ ಕಾಣ್ತಾ ಇದಾವ್ರಿ ದನಗಳು.
ಒಟ್ಟು ನಿಮಗೆ ಟೋಟಲ್ ಸ್ಟ್ರಾಂಗ್ ಯೂಸ್ ಮಾಡಿದಾಗಿಂದ ನಿಮ್ಮ ಡೆವಲಪ್ಮೆಂಟ್ ಆಗಿದೆ.
ಡೆವಲಪ್ಮೆಂಟ್ ಆಗಿದೆ.
ಮತ್ತು ಉಣ್ಣೆ ಕಾಟ ಆಗಲಿ, ಕೆಚ್ಚಲು ಬಾವು?
ಉಣ್ಣಿ ಕಾಟ ಇಲ್ಲಿವರೆಗೂ ನಾವು ಇಲ್ಲಿ ಹೋಗಿ ಹುಡ್ಕೊಂಬರ್ರಿ, ಉಣ್ಣಿ ಅಂತ ಇಲ್ಲ ರೀ.
ಹ್ಞೂ. ಮುಂಚೆ?
ಮುಂಚೆ ಒಂದು ಎರಡು ಇದ್ವು, ಈಗ ಒಂದ್ರ ಉಣ್ಣಿನ ಇಲ್ಲ ರೀ.
ಹಾಂ. ಮತ್ತು ಕೆಚ್ಚಲು ಬಾವು ಆಗಲಿ?
ಕೆಚ್ಚಲು ಬಾವು ಇಲ್ಲ ರೀ.
ಕೆಚ್ಚಲು ಬಾವು ಹೊಟ್ಟೆ ಬಂದಿಲ್ಲ. ಮುಂಚೆ ಬರ್ತಿತ್ತು, ಮುಂಚೆ ಬರ್ತಿತ್ತು.
ಕೆಚ್ಚಲು ಬಾವು ಒಟ್ಟ ಇಲ್ಲ. ಮುಂಚೆ ಅವ ಇವ ಬರ್ತಿದ್ವು ರೀ, ಇವಾಗ ಇಲ್ಲ.
ಹಾಂ. ಈ ಒಟ್ಟ ಕೆಚ್ಚಲು ಬಾವು ಕೇಳಿಸಿಲ್ಲ ಅಂದರೆ total strong mineral mixture powder use ಮಾಡಿದಾಗಿಂದ ನಿಮ್ಮ ಹಸುಗಳಲ್ಲಿ ಯಾವುದೇ ರೀತಿ ತೊಂದರೆಗಳು ಕಾಣಿಸ್ಕೊಂಡಿಲ್ಲ.
ಕೆಚ್ಚಲು ಬಾವು ತೊಂದರೆಗಳಿಲ್ಲ. ಆಮೇಲೆ ದನಗಳು ಹೆಲ್ದಿ ಆಗಿರ್ತಾವ್ರಿ, ಒಳ್ಳೆ ಶೈನಿಂಗ್ ಬಂದವ್ರು.
ಹಾಂ, ಶೈನಿಂಗೂ ಬಂದಿದೆ. ಹಾಂ, ಮತ್ತು ಹಾಲು
ಆಮೇಲೆ ಮೇವು ಎಲ್ಲದಕ್ಕಿಂತ ಪಾಯಿಂಟ್ ಅಂದ್ರೆ ಮೇವು ಚೆನ್ನಾಗಿ ತಿಂತಾವೆ.
ಮೇವು ಚೆನ್ನಾಗಿ ತಿಂತಾವೆ.
ಈ ಇಡೇ ಮೇವು ಇದನ್ನ ಫಸ್ಟು ಇಡೇ ಮೇವು ತಿಂತಿದ್ದಿಲ್ರಿ, ಇದನ್ನ ದಂಟು ಹಂಗೆ ಬಿಡವು.
ಹಾಂ.
ಇವಾಗ ಈ ಮೇವು ಈಗ ಇನ್ನೊಂದು ತಾಸಿಗೆ ಏನು ಈ ಮೇವು ಇಡೇ ಮೇವು ಇರಲ್ರಿ ಇದು.
ಹ್ಞೂ. ಹಾಂ ಹಾಂ ಹಾಂ, ದಂಟು ಅಷ್ಟೇ ಬಿಡ್ತಿದ್ದು, ಬರೀ ಹುಲ್ಲು ತಿನ್ಕೊಂಡು.
ಆ ಥರ ಡೆವಲಪ್ಮೆಂಟ್. ಹೌದು. ಆಮೇಲೆ ಒಣೆ ಮೇವು ತಿನ್ನಲ್ಲ ಅಂತ ಜನ ಒಂದಿಷ್ಟು ಮಂದಿ ಹೇಳ್ತಾರ.
ಹಾಂ
ಒಣೆ ಮೇವು ತಿನ್ನೋದಿಲ್ಲ ಅಂದ್ರೆ ನಾವು ಮಿನರಲ್ ಮಿಕ್ಸರ್ ಹಾಕೋದಲ್ಲ, ತಿನ್ನಲ್ಲ.
ಹಾಂ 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 ಹಾಂ.
ನಾವು ಮಿನರಲ್ ಮಿಕ್ಸರ್ ಹಾಕಿದ್ವಿ ಅಂದ್ರೆ ಅವು ಒಣೆ ಮೇವನ್ನ ತಿಂತಾವು, ಎಲ್ಲ ಮೇವು ತಿಂತಾವು.
ಹ್ಞೂ.
ಏನು ಕೊಟ್ಟರು ಒಲ್ಲೆ ಅನ್ನಲ್ಲ, ಆ ಥರ ಇರ್ತದೆ.
ಓಕೆ ಓಕೆ ಓಕೆ. ಅಂದರೆ ಈಗ ಹಾಲು ಇಳುವರಲ್ಲೂ ಜಾಸ್ತಿ ಆಗೈತೆ ನಿಮಗೆ?
ಜಾಸ್ತಿ ಆಗಿದೆ ರೀ.
ಹಾಂ ಹಾಂ.
ಇವಾಗ ನಮ್ದು ಹಾಲು ಮೊನ್ನೆಯಿಂದ ತೋಟ ಹಾಕಾಕತ್ತಿಂದ ಮತ್ತೆ ಹಾಲು ಜಾಸ್ತಿ ಆಗಿದೆ ರೀ.
ಜಾಸ್ತಿ ಆಗೈತೆ ನಿಮಗೆ.
ಜಾಸ್ತಿ ಆಗಿದೆ.
ಹಾಂ ಹಾಂ, ಎಷ್ಟು ಜಾಸ್ತಿ ಆಗಿರ್ಬೋದು ಅಂದಾಜು?
ಜಾಸ್ತಿ ಆಗಿದೆ ಅಂದ್ರೆ ಒಂದು ಆರು ಲೀಟ್ರ್ ಹೆಚ್ಚಿಗೆ ಆಗಿದೆ ರೀ.
ಒಂದು ದನಕ್ಕೆ?
ಒಂದು
ಹಾಂ, ಅಂದ್ರೆ ಒತ್ತು ಒಂದು ಹೊತ್ತಿಗೆ ನಿಮ್ಗೆ ಆರು ಲೀಟ್ರ್ ಜಾಸ್ತಿ.
ಒಂದು ಹೊತ್ತಿ ಆರು ಲೀಟ್ರ್ ಹೆಚ್ಚಿಗೆ ಆಗಿದೆ ರೀ.
ಓಕೆ. ಮತ್ತು fat S N F?
ಮಾತ್ರ ಕಮ್ಮಿ Fat ಎಲ್ಲ ಚೆನ್ನಾಗಿ ಬರ್ತಾ ಇದೆ ರೀ.
Fat S N F ಕೂಡ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ.
ಮತ್ತು ಈಗ ನೀವು ಯೂಸ್ ಮಾಡಿದ್ರಲ್ಲ ಟೋಟಾ ಸ್ಟ್ರಾಂಗ್ ನಮ್ಮದು ವೆಟಿಕರಮ್ ಅನ್ಕೊಂಡು, ಬೇರೆ ರೈತರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಹ್ಞೂ ನಾವೇನು ಹೇಳ್ತೇವೆ ಅಂದ್ರೆ ಎಲ್ರಿಗೂ ಯೂಸ್ ಮಾಡ್ರಿ ಅಂತಾನೆ ಹೇಳ್ತೇವೆ ರೀ.
ಹಾಂ ರೀ.
ಆದ್ರೆ ಜನ ಏನಂತೈತಿ, ಅದು ಅದನ್ನ ಹಾಕಿದ್ರೆ ಅಷ್ಟೇ ಅಂತಲ್ಲ, ನಾವು ಕರೆಕ್ಟಾಗಿ ಹುಲ್ಲು ಹಾಕಿದ್ರೆ ಎಲ್ಲ ಇದು ಅಂತಾರೆ.
ಹಾಂ
ಆದ್ರೆ ದನಕ್ಕೆ ಶಕ್ತಿ ಬರೋಂಥದ್ದು ಹಾಕಿದ್ರೆ ನಮಗೆ ಹಾಲು ಬರ್ತೈತ್ರಿ, ದನ ತಯಾರಾಕತ್ರಿ.
ಹಾಂ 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 ಹಾಂ.
ನಾವು ಶಕ್ತಿ ಬರೋಂಥದ್ದು ಹಾಕಲಿಲ್ಲ ಅಂದ್ರೆ ಹಾಲು ಬರಲ್ಲ, ದನನೂ ತಯಾರಾಗಲ್ಲ ರೀ.
ಹೌದು ಹೌದು. ತಯಾರಾಗಲ್ಲ, ಹೌದು ಹೌದು.
ಹೌದ್ರಿ.
ಹ್ಞೂ ರೀ.
ಈಗ ನಾವು ಮಿನರಲ್ ಮಿಕ್ಸರ್ ಹಾಕೋದ್ರಿಂದ ಅದಕ್ಕೊಂಥರ ಶಕ್ತಿ ರೀ, ಈಗ ಒಂಥರ ಟಾನಿಕ್ ಕೊಟ್ಟಂಗೆ ನಾವು.
ಹಾಂ ಹಾಂ, ಟಾನಿಕ್ ಕೊಟ್ಟಂಗೆ ಅದೇ.
ಹೌದ್ರಾ?
ಹಾಂ.
ಮೊದಲ ಏನು ಇದಿಲ್ರಿ, ಏ ಆ ಮೇವು ತಿಂತೈತಿ, ಈ ಮೇವು ತಿಂತೈತಿ, ಎಲ್ಲ ತಿಂತಾವು, ಯಾಕೆ ತಯಾರಾಗವಲ್ದು.
ಹ್ಞೂ. ಹಾಂ.
ನಾವು ಬಟ್ ನಾವು ಫಸ್ಟ್ ನಾವು ಅಂತಿದ್ವಿ ರೀ, ಏನಂತಾರೆ, ಎಲ್ಲ ಮೇವು ತಿಂತಾವೆ, ಎಲ್ಲ ತಿಂತಾವೆ, ಗಾಡಿ ಗಂಟ್ಲೆ ಹುಲ್ಲು ಇರ್ತವೆ, ಈ ನಮ್ನಿ ತಿಂದ್ರೆ ತಯಾರಾಗಲ್ಲ ಅಂತಿದ್ವಿ.
ಹ್ಞೂ. ಹಾಂ
ಮೇನ್ ಪಾಯಿಂಟ್ ಇರೋದಂದ್ರೆ ಇಲ್ಲೇ ಐತಿ ನೋಡ್ರಿ. ಈಗ ನಾವು ಮೇವು ಕಮ್ಮಿ ಕೊಟ್ಟರು ಟಾನಿಕ್ನಾಗ ಇರೋದ್ರಿ.
ಹಾಂ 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 ಹಾಂ. ಹಾಂ ರೀ. ಅದು ಮಿನರಲ್ ಮಿಕ್ಸ್ಚರು ಅವು ಇವು ಹಿಂಡಿ ಬೂಸ ಅವೆಲ್ಲ ನೀಟಾಗಿ ಹಾಕ್ಕೊಂತಿದ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ.
ಹಾಕಿದ್ರೆ ಚೆನ್ನಾಗಿ ಹಾಕವ್ರಿ ದನ.
ಹಾಂ, ಈ ಕರುಗಳು ಎಷ್ಟು ಅಂದ್ರೆ ನಿಮ್ಮ?
ಕರ್ಗಳು ನಾಲ್ಕು ಅದಾವ್ರಿ ನಮ್ಮ, ನಾಲ್ಕು ಅದಾವ್ರಿ.
ನಾಲ್ಕು ಕರುಗಳಿದಾವೆ. ಹಾಂ, ಅಲ್ಲಿದ್ದಲ್ಲ ಅವೇನು?
ಅವೇ ನಾಲ್ಕು ನಾಲ್ಕು ಕರುಗಳು
ಓಕೆ. ಈ ಕರುಕ್ಕೆ ಅದು ಹಾಕಿದ್ರಂದ್ರಲ್ಲ, ಯಾವ ಕರ ಅದು?
ಇದೆ ರೀ. ಈ ಕರಿಗೆ ಹಾಕ್ಯಾವ್ರಿ.
ಅದು ಇದಾ?
ಹಾಂ, ಟೋಟಾವಿಟ್ರ್ ಈಗ ಟೋಟಾವಿಟ್ ಇದಕ್ಕೆ ಯೂಸ್ ಮಾಡ್ತಾ ಇದಾರೆ.
ಬರ್ರಿ ಮುಂದೆ ಬರ್ರಿ.
ಇನ್ನು ಸಣ್ಣ ಹೋದವು ಅಂತ ಅವಕ್ಕೆ ಬೇಡ ಅಂತ ಬಿಟ್ಟಿದ್ರಿ.
ಹಾಂ, ಆ ಕರಕ್ಕೆ ಹಾಕಿದ್ರಾ? ಹ್ಞೂ
ಇದು ಟೋಟಾವಿಟ್ ಯೂಸ್ ಮಾಡ್ತಾ ಇದಾರೆ.
ಹ್ಞೂ. ಮುಂಚೆ ಹೆಂಗಿತ್ತು ಅದಕ್ಕೆ ಟೊಟೊಟೊ ಹಾಕೋಕೆ?
ಮುಂಚೆ ಅಂದ್ರೆ ಒಂಥರ ಈ ಕೂದಲ ಪಾದ ರೋಮ್ ಬೆಳ್ಕೊಂಡ್ರಿ ಒಂಥರ ಹೊಟ್ಟಿ ಬಂದು ಇದಾಗಿತ್ತು.
ಹಾಂ. ಹ್ಞೂ. ಹೊಟ್ಟೆ ಬಾಯ್
ಇವಾಗ ಫುಲ್ ಚೇಂಜ್ ಆಗಿದೆ ಕರ.
ಫುಲ್ ಶೈನಿಂಗ್ ಇತ್ತು. ಹಾಂ, ಅದು ಎಷ್ಟು ತಿಂಗಳದ್ದು ಕರ ಇದು?
ಇವಾಗ ಇದು ಎಂಟು ತಿಂಗಳ ಕರ ರೀ ಇದು.
ಹೋರಿಗರನಾ?
ಅಲ್ಲ, ಹೆಣ್ಗರ ರೀ.
ಹೆಣ್ಗರ?
ಹಾಂ, ಹೆಣ್ಗರ ಇದು.
ಹಾಂ ಹಾಂ ಹಾಂ. ಎಂಟು ತಿಂಗಳದ ಅದು?
ಎಂಟು ತಿಂಗಳ.
ಓಕೆ.
ಒಟ್ಟು ನಿಮಗೆ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ರಿಸಲ್ಟ್ ಬಂದಿದೆ ಸರ್.
ಓಕೆ ಓಕೆ ನೀವು ಬೇರೆ ನಿಮ್ಮ ಸ- ಬೇರೆ ನಿಮ್ಮ ಸ್ನೇಹಿತರು ಯಾರು ಇರ್ತಲ್ಲ, ಅವ್ರಿಗೂ ಕೂಡ ಟೋಟಲ್ ಸ್ಟ್ರಾಂಗ್ ಬಗ್ಗೆ ಹೇಳ್ರಿ.
ಹೇಳ್ತಾರೆ ಸರ್, ಹೇಳ್ತಾರೆ ಹೇಳ್ತಾರೆ ರೀ. ಆಲ್ರೆಡಿ ಬೇರೆಯವ್ರಿಗೆ ಒಬ್ರಿಗೆ ಕೊಟ್ಟಿದ್ದೇನೆ ರೀ.
ಹಾಂ, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಕ್ಕೆ. ಹಾಂ.
ಅವರು ಇನ್ನೂ ಒಂದು ನಾಲ್ಕು ದಿವಸ ಆದ್ರೆ ಅವ್ರದ್ದು ರಿಸಲ್ಟ್ ಬರ್ತೈತೆ ಸರ್.
ಹೌದ್ರಾ?
ಅವ್ರಿಗೆ ನಾನೇ ಪ್ರಿಫರೆನ್ಸ್ ಮಾಡಾಕ್ತೇನೆ ರೀ ಈಗ.
ಹಾಂ ಹಾಂ ಹಾಂ.
ಹಿಂಗೆ ಮಾಡಿರಿ, ಈ ಥರ ಮಾಡಿರಿ ಅಂತಂದೇಳಿ ಅವರು ಮಾಡ್ತಾ ಇದಾರೆ.
ಹಾಂ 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 ಅಂದ್ರೆ ನೀವು ಯಾವ ಥರ ಯೂಸ್ ಮಾಡಿದ್ರೆ ಅವ್ರಿಗೂ ಅದೇ ಥರ ಹೇಳ್ರಿ.
ಅದೇ ಥರ ಹೇಳ್ಬೇಕಲ್ರಿ ಈಗ.
ಹಾಂ, ಏನಾದ್ರು ಪ್ರಾಬ್ಲಮ್ ಇರೋ ದನಕ್ಕೆ ಹಾಕಿ ನೋಡಕ್ಕೆ.
ಈಗ ನಾನು ಹೇಳಿಲ್ಲ ಅಂದ್ರೆ ಅವ್ರು ತಿನ್ನಿಸಿರ್ತಾರ, ಅವ್ರು ಹೆಂಗೆಂಗೋ ಅವ್ರ ಮನ್ಸಿಗೆ ಬಂದಂಗೆ ತಿನ್ನಿಸ್ತಾರ.
ಹಾಂ ಹಾಂ ಹಾಂ
ತಿನ್ಸಿದ್ಮೇಲೆ ಏ ಹಾಕ ತಯಾರಿಲ್ಲಪ್ಪ ನಮ್ದು, ನೀವು ಹೆಂಗೆ ಹೆಚ್ಚಿದ್ರೇನ ಅಂತಾರೆ.
ಹಾಂ ಹಾಂ.
ಅದಕ್ಕೆ ನಾವು ಕರೆಕ್ಟಾಗಿ ನಾವು ಮಾಹಿತಿ ಕೊಟ್ಟಿದ್ರೆ ಅವರು ಯೂಸ್ ಮಾಡ್ತಾರೆ.
ಓಕೆ ಓಕೆ, thanks ಅಣ್ಣ, ನಮಸ್ಕಾರ.
ಓಕೆ, ನಮಸ್ತೆ.